ಹಾಯ್ ಹಲೋ ನಮಸ್ಕಾರ friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಸಂಕ್ರಾಂತಿ ಹಬ್ಬದ ದಿನ ಒಬ್ಬೊಬ್ಬರು ಒಂದೊಂದು ರೀತಿ ಆಚರಣೆನ ಮಾಡ್ತಾರೆ. ಸಂಕ್ರಾಂತಿ ಹಬ್ಬದ ದಿನ ನನ್ನ ದಿನಚರಿ ಹೇಗಿತ್ತು ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸಂಕ್ರಾಂತಿ ಹಬ್ಬ ಆಗಿ ಎರಡು ಮೂರು ದಿನ ಇತ್ತು. ಸೊ ವಿಡಿಯೋ ಎಡಿಟ್ ಮಾಡೋಕ್ಕೆ ಟೈಮ್ ಆಗಿರಲಿಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ನಾನು ಇವತ್ತು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸಂಕ್ರಾಂತಿ ಹಬ್ಬ ಅಂತ ಅಂದ್ರೇ ಫಸ್ಟು ಹೆಣ್ಮಕ್ಳು ಮಾಡೋ ಕೆಲಸ ಅಂತಂದರೆ ಅದು ಕ್ಲೀನಿಂಗ್ ಕೆಲಸ. ನಾನು ಬೆಳಗ್ಗೆನೇ ಎದ್ದು ಸಂಕ್ರಾಂತಿ ಹಬ್ಬದ ದಿನ ಬೆಳಗ್ಗೆನೇ ಎದ್ದು ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅದ್ರ ಹಿಂದಿನ ದಿನ ಮೈಸೂರಿಗೆ ಹಾಸ್ಪಿಟಲ್ಗೆ ಹೋಗಿರೋದ್ರಿಂದ ಅವತ್ತಿನ ದಿನ ಏನೂ ಮಾಡೋಕ್ಕಾಗಿರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಸಂಕ್ರಾಂತಿ ಹಬ್ಬದ ದಿನನೇ ಎದ್ದು ಎಲ್ಲನೂ ಕ್ಲೀನ್ ಮಾಡಿಕೊಂಡೆ. ಎಲ್ಲನೂ ಕ್ಲೀನ್ ಮಾಡಿದೆ ಫ್ರೆಂಡ್ಸ್. ಅಷ್ಟರಲ್ಲಿ ನಾನು ಹಿಂದಿನ ದಿನ ಕುತ್ಕೊಂಡು ನೈಟ್ ಒಂದು ಬ್ಲೌಸು ಮತ್ತು ಸ್ಯಾರಿ ಸ್ಟಿಚ್ ಮಾಡಿದ್ನಲ್ಲ, ಅದ್ರದ್ದು ಪೇಮೆಂಟು ಬೆಳಗ್ಗೆನೇ ಕೊಟ್ಬಿಟ್ಟು ಅವರು ಬ್ಲೌಸ್ದು ಮತ್ತು ಸೀರೆನ ಇಸ್ಕೊಂಡೋದ್ರು. ಸಂಕ್ರಾಂತಿ ಹಬ್ಬದ ದಿನ ಮಹಾಲಕ್ಷ್ಮಿ ಬೆಳ ಬೆಳಗ್ಗೆನೇ ನನ್ನ ಕೈ ಸೇರಿದ್ದಾಳೆ. ಸೊ ನಮ್ಮ ಮನೆಗೆ ಸಂಕ್ರಾಂತಿ ಹಬ್ಬ ಹೆಂಗಸರು ಮಾಡ್ಕೋತಾರೆ ಅಂತ ಅಂದ್ಬಿಟ್ಟು ಒಬ್ಬರು ಕೆಲ್ಸಕ್ಕೆ ಬಂದಿದ್ದರು. ಅವ್ರನ್ನ ಕೆಲಸಕ್ಕೆ ಕರ್ಕೊಂಡು ನಮ್ಮ ಮನೆಯವರೆಲ್ಲ ಕೆಲಸ ಮಾಡ್ತಾಯಿದ್ರು. ಸೊ ಅದಕ್ಕೋಸ್ಕರ ನಾನು ಅವ್ರಿಗೆಲ್ಲ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಪೂಜೆ ನಾನು ನಿಧಾನಕ್ಕೆ ಮಾಡ್ಕೊಂಡ್ರಾಗುತ್ತೆ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ನಾಷ್ಟಕ್ಕೆ ರೆಡಿ ಮಾಡಿದೆ. ಏನಪ್ಪ ಅಂತಂದರೆ ನಮ್ಮ ಮನೇಲಿ ಟ್ಯಾಬ್ಲೆಟ್ ಕುಡಿಯೋರೇ ಜಾಸ್ತಿ. ಸೊ ಹಾಗಾಗಿ ಟ್ಯಾಬ್ಲೆಟ್ ಕುಡಿಬೇಕಲ್ಲ, ಹಶುವಾಗುತ್ತೆ, ಅವ್ರಿಗೂ ಲೇಟ್ ಆಗುತ್ತೆ ಅಡುಗೆ ಅಂತ ಅಂದ್ಬಿಟ್ಟು ನಾನು ನೆನ್ನ ಸಂಕ್ರಾಂತಿ ಹಬ್ಬದ ದಿನ ಎಲ್ಲನೂ ಕ್ಲೀನ್ ಮಾಡಿ ಅಡುಗೆ ಮಾಡೋಷ್ಟರಲ್ಲಿ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ನೆನ್ನೆ ರಾತ್ರಿಯೇ ಇಡ್ಲಿ ಸಂಪ್ಲಿಗೆಗೆ ನೆನೆ ಹಾಕಿ ರುಬ್ಬಿಟ್ಟಿದ್ದೆ. ಸೊ ಅದಕ್ಕೋಸ್ ಅದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಇಡ್ಲಿಗೆ ಹಿಟ್ಟು ಬೇಳೆ ಗೊಜ್ಜು ಮಾಡ್ತಾಯಿದ್ದೀನಿ. ಒಬ್ಬೊಬ್ಬರು ಒಂದೊಂದು ರೀತಿ ಅಡುಗೆನ ಮಾಡ್ತಾರೆ. ಸಂಕ್ರಾಂತಿ ಹಬ್ಬದ ದಿನ ಪೊಂಗಲ್ ಮಾಡೋರು ಮಾಡ್ತಾರೆ, ಮತ್ತು ಚಿಚಿಡಿ ಅನ್ನ ಮತ್ತು ಹಿತ್ತಿಗೆ ಬೇಳೆ ಸಾಂಬಾರು ಮಾಡ್ತಾರೆ. ನಾನು ಅದ್ಯಾವುದು ಬೇಡ ಅಂತ ಅಂದ್ಬಿಟ್ಟು ಇಡ್ಲಿ ಮತ್ತು ಹಿತ್ತಿಬೇಳೆ ಗೊಜ್ಜು ಮಾಡ್ತಾಯಿದ್ದೀನಿ. ನಿಮ್ಮ ಕಡೆ ಸಂಕ್ರಾಂತಿ ಹಬ್ಬದ ದಿನ ನೀವೇನು ಅಡುಗೆನ ಮಾಡಿದ್ರಿ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ನಾನು ಇಡ್ಲಿಗೆ ಏನೇ ಏನೇನು ಹಾಕಿ ನೆನೆಸಿ ಇಟ್ಟಿದೆ ಅಂತಂದರೆ ಒಂದು ಸ್ವಲ್ಪ ಅನ್ನ, ಉದ್ದಿನಬೇಳೆ ಮತ್ತು ರೇಷನ್ ಅಕ್ಕಿ ಇಷ್ಟನ್ನು ಒಂದೆರಡು ಸಲ ತೊಳೆದ್ಬಿಟ್ಟು ನೆನೆಸಿಟ್ಟಿದೆ ಫ್ರೆಂಡ್ಸ್. ಇಡ್ಲಿಗೆ ನಾನು ಇಷ್ಟೇ ಹಾಕೋದು. ಬೇಕು ಅಂತಂದರೆ ಅದಕ್ಕೆ ಅಕ್ಕಿ ನೆನೆ ಹಾಕುವಾಗ ಸ್ವಲ್ಪ ಮೆಂತೆ ಕೂಡ ನೆನೆ ಹಾಕಬೋದು. ಸೊ ಇವಾಗ ಇಡ್ಲಿಗೆ ಹಿಟ್ಟಾಯಿತು. ಇಲ್ಲಿ ನಾನು ಇವಾಗ ಹಿತ್ತಿಗೆ ಬೇಳೆನ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಒಬ್ಬೊಬ್ಬರು ಹಿತ್ತಿಗೆ ಬೇಳೆ ಅಂತಾರೆ, ನಾವು ಚಿತ್ಕಿ ಚಿತ್ಕವರೆ ಬೇಳೆ ಅಂತ ಹೇಳ್ತೀವಿ. ಸೊ ನಾನಿಲ್ಲಿ ಫಸ್ಟು ಸ್ವಲ್ಪ ಎಣ್ಣೆ ಬಿಟ್ಬಿಟ್ಟು ಅದಕ್ಕೆ ಸಾಸಿವೆ, ಕರಿಬೇವು ಮತ್ತು ಈರುಳ್ಳಿ ಇಷ್ಟನ್ನು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇವಾಗ ಕೊರೆ ಟೈಮ್ ಆಗಿರೋದ್ರಿಂದ ಅಷ್ಟು ಕರಿಬೇವಿನ ಸೊಪ್ಪು ಅಷ್ಟು ಚೆನ್ನಾಗಿಲ್ಲ, ಎಲ್ಲ ಸೇಡತ್ತದಂಗೆ ಆಗ್ಬಿಟ್ಟೈತೆ, ಅಂದರೆ ಹುಳ ಹುಳ ಬಿದ್ದಂಗೆ ಆಗೈತೆ. ಸೊ ನಾನು ಅದನ್ನೇ ಸ್ವಲ್ಪ ಚೆನ್ನ ಚೆನ್ನಾಗಿರೋದ ಕಿತ್ತು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಕಾಳನ್ನ ಒಗ್ಗರಣೆಗೆ ಹಾಕಿದ್ದೀನಿ. ಒಗ್ಗರಣೆಗೆ ಹಾಕಿದ್ಮೇಲೆ ನೀವು ಆಗಲಿ ಆವಾಗಲೇ ಸ್ವಲ್ಪ ಉಪ್ಪು ಹಾಕ್ಬಿಟ್ರೆ ಒಗ್ಗರಣೆಲೇ ಕಾಳು ಕೂಡ ರುಚಿ ಬರುತ್ತೆ ಮತ್ತು ನೀಟಾಗಿ ಬೇಯುತ್ತೆ ಅಂತ ಅಂದ್ಬಿಟ್ಟು ನಾನು ಯಾವುದೇ ತರಕಾರಿ ಆಗಲಿ ಸಾಂಬಾರು ಮಾಡೋ ತರಕಾರಿ ಆಗಲಿ ಮತ್ತು ಯಾವುದೇ ಕಾಳನ್ನು ಬೇಯಿಸೋಕೆ ಹಾಕಿದ್ರೆ ಫಸ್ಟು ನಾನು ಸ್ವಲ್ಪ ಉಪ್ಪು ಹಾಕ್ತೀನಿ, ಯಾಕೆಂದರೆ ರುಚಿ ಬರುತ್ತೆ ಅಂತ ಅಂದ್ಬಿಟ್ಟು. ಸೊ ಇವಾಗ ನೀಟಾಗಿ ಫ್ರೈ ಮಾಡಿ ಅದನ್ನು ಸ್ವಲ್ಪ ಹಾಗೆ ಒಗ್ಗರಣೆಲಿ ಬೇಯಕ್ಕೆ ಬಿಟ್ಟು ಇಲ್ಲಿ ಇವಾಗ ಇಡ್ಲಿ ಒಂದು ಸಲ ರೆಡಿ ಆಗಿದೆ. ಸೊ ನಾನಿವಾಗ ಇಲ್ಲಿ ಇಡ್ಲಿನ ತೆಗ್ದಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇಡ್ಲಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತಂದರೆ ಯಾವ ಅವಲಕ್ಕಿ ಮತ್ತು ಯಾವುದೇ ರೀತಿ ರವೆ ಯಾವುದೂ ಯೂಸ್ ಮಾಡಿಲ್ಲ ನಾನು. ಮಾಮೂಲಿ ರೇಷನ್ ಅಕ್ಕಿ ನೆನೆ ಹಾಕ್ಬಿಟ್ಟು ಮಾಡಿರೋ ಇಡ್ಲಿನೇ. ಅಂದರೆ ಏನಪ್ಪ ಅಂತಂದರೆ ಅಕ್ಕಿ ನೆನೆ ಹಾಕಿದಾಗ ಒಂದು ನಾಲ್ಕರಿಂದ ಐದು ಗಂಟೆ ಟೈಮ್ ನೀಟಾಗಿ ನೆಂದರೆ ಸಾಕದು. ಅದನ್ನು ನೈಟೇ ರುಬ್ಬಿಟ್ರೆ ಬೆಳಗ್ಗೆ ಅಷ್ಟರಲ್ಲಿ ಇಡ್ಲಿ ಹೂ ಥರ ಬರುತ್ತೆ.
ನಮ್ಮ ಹಳ್ಳಿ ಕಡೆ ಸಂಕ್ರಾಂತಿ ಹಬ್ಬನ ಎಡವಟ್ಟು ಸಂಕ್ರಾಂತಿ ಅಂತ ಹೇಳ್ತಾರೆ. ಏನಕ್ಕಪ್ಪ ಅಂತಂದರೆ ಅದು ಅಮಾವಾಸ್ಯೆ ಆದಮೇಲೂ ಬರಲ್ಲ, ಹುಣ್ಣಿಮೆ ಆದಮೇಲೂ ಬರಲ್ಲ, ಎರಡರ ಮಧ್ಯೆ ಬರುತ್ತೆ ಅಂತ ಅಂದ್ಬಿಟ್ಟು ಎಡವಟ್ಟು ಸಂಕ್ರಾಂತಿ ಅಂತ ಹೇಳ್ತಾರೆ ಫ್ರೆಂಡ್ಸ್. ಸೊ ಇವಾಗ ನಾನಿಲ್ಲಿ ಚಿತ್ಕೋರೆ ಬೇಳೆಗೆ ಮಸಾಲೆ ರುಬ್ಕೊಳ್ಳೋಕ್ಕೆ ಕಾಯಿ, ಟೊಮೊಟೊ, ಕಡಲೆ, ಚಕ್ಕೆ, ಏಲಕ್ಕಿ ಮತ್ತು ಲವಂಗ ಇಷ್ಟನ್ನು ಹಾಕಿ ರುಬ್ಕೋತಾ ಇದ್ದೀನಿ. ಮತ್ತು ರುಬ್ಕೊಂಡಿರೋಂಥ ಮಸಾಲೆನ ನಾನಿಲ್ಲಿ ಬೆಂದಿರೋಂಥ ಚಿತ್ಬೇಳೆ ಸಾಂಬಾರಿಗೆ ಹಾಕ್ಕೊಂಡು ನಮಗೆ ಎಷ್ಟು ಬೇಕು ಅಷ್ಟು ನೀರನ್ನು ಹಾಕ್ಕೊಂಡು ಒಂದು ಅದಕ್ಕೆ ಬಿಟ್ಕೋಬೇಕು. ಮತ್ತು ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಕಟ್ ಮಾಡಿರೋಂಥ ಟೊಮೊಟೊ ಎರಡನ್ನೂ ಕೂಡ ಇಲ್ಲಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ನೆಕ್ಸ್ಟ್ ಬಂದು ಮನೇಲೇ ರೆಡಿ ಮಾಡಿ ಇಟ್ಕೊಂಡಿರೋಂಥ ಖಾರದ ಪುಡಿ, ನಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು. ಮತ್ತು ನಾನು ಮೊದಲೇ ಉಪ್ಪು ಹಾಕಿರ್ತೀನಲ್ಲ, ಸೊ ಅದಕ್ಕೆ ಇವಾಗ ಎಷ್ಟು ಬೇಕೋ ಅಷ್ಟು ರುಚಿ ನೋಡಿಕೊಂಡು ನೆಕ್ಸ್ಟು ಉಪ್ಪನ್ನು ಹಾಕೋಬೇಕು. ಅವರೆಕಾಳು ಶೀತ ಆಗಿರೋದ್ರಿಂದ ನಮ್ಮ ತಂದೆಗೆ ಯಾವ ಶೀತದ ಪದಾರ್ಥ ಯಾವುದೂ ಇಕ್ಕೋ ಆಗಿಲ್ಲ. ಸೊ ಅದಕ್ಕೋಸ್ಕರ ನಾನು ಅವ್ರಿಗೆ ಅಂತಲೇ ಇಡ್ಲಿಗೆ ಸಪ್ರೇಟು ಕಾಯಿ ಚಟ್ನಿನ ರೆಡಿ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಕಾಯಿ ಚಟ್ನಿಗೆ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಉಪ್ಪು, ಜೀರಿಗೆ, ಕಡಲೆ, ಕರಿಬೇವು ಮತ್ತು ಕಾಯಿ ಇಷ್ಟನ್ನು ಹಾಕಿ ರುಬ್ಕೋತಾ ಇದ್ದೀನಿ. ಮತ್ತು ರುಬ್ಬುವಾಗ ಮತ್ತು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಇದನ್ನು ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಸೊ ಇವಾಗ ಹಿತ್ತುಬೇಳೆ ಗೊಜ್ಜು ಕೂಡ ರೆಡಿಯಾಗಿದೆ. ಇದು ಸೀಸನ್ ಕಾಳಾಗಿರೋದ್ರಿಂದ ಎಲ್ಲರೂ ಕೂಡ ಹಿತ್ತುಬೇಳೆ ಗೊಜ್ಜು ಮಾಡೇ ಮಾಡಿರ್ತಾರೆ. ಸೊ ಇವಾಗ ಊಟಕ್ಕೆ ಹಾಕೊಡ್ತಾಯಿದ್ದೀನಿ. ಅವ್ರಿಗೆ ಕೆಲಸ ಮಾಡೋರಿಗೆ ಫಸ್ಟು ಊಟಕ್ಕೆ ಕೊಟ್ಬಿಟ್ರೆ ಆಮೇಲಿಂದ ನಮ್ಮ ಕೆಲಸನ ನಾವು ಮಾಡ್ಕೋಬೋದು ಅಂತ ಅಂದ್ಬಿಟ್ಟು. ಯಾಕೆಂದರೆ ಇವರು ಮತ್ತು ಇವಾಗ ಹುಲ್ಲೆಲ್ಲ ಬಿಟ್ಟಾಗಿದೆ ಅಲ್ವಾ, ಸೊ ಜಮೀನು ಹತ್ರ ನೀರು ಹಾಯ್ಸೋಕೋಬೇಕು ಮತ್ತು ಔಷಧಿಯಲ್ಲಿ ನೋಡ್ಕೋಬೇಕು. ಹಾಗಾಗಿ ಅವ್ರಿಗೆ ಊಟಕ್ಕೆ ಹಾಕೊಟ್ಟೆ. ಅಷ್ಟರಲ್ಲಿ ನನ್ನ ಮಗಳು ಸ್ನಾನ ಮುಗಿಸಿ ಬಾಗಿಲಿಗೆ ಒಂದು ಪುಟಾಣಿ ರಂಗೋಲಿ ಬಿಡಿಸ್ತಾ ಇದ್ದಾಳೆ. ಯಾವುದೇ ಹಬ್ಬ ಆದರೂ ಕೂಡ ಹಳ್ಳಿಗಳ ಕಡೆ ಹಾಗೇನೆ ಫ್ರೆಂಡ್ಸ್, ಮಾಡೋರು ಮಾಡ್ತಾ ಇರ್ತಾರೆ. ಹಬ್ಬ ಮಾಡೋರು ಮಾಡಲಿ, ನಾವು ಜಮೀನು ಕೆಲಸ ಮಾಡೋಣ ಅಂತ ಅಂದ್ಬಿಟ್ಟು ಗಂಡಸ್ರುಗಳೆಲ್ಲ ಜಮೀನು ಕೆಲಸದಲ್ಲಿ ಬ್ಯುಸಿಯಾಗಿರ್ತಾರೆ. ಹೆಂಗಸ್ರುಗಳೆಲ್ಲ ಮನೇಲಿ ಒರ್ಸೋದು, ಗುಡ್ಸೋದು, ಹಬ್ಬ ಮಾಡೋದು, ಅಡುಗೆ ಮಾಡೋದು ಇದರಲ್ಲೇ ಬ್ಯುಸಿಯಾಗಿ ಹೋಗ್ಬಿಟ್ಟಿರ್ತಾರೆ. ಅವ್ರಿಗೆಲ್ಲ ಊಟ ತಿಂಡಿ ಬಡಿಸಿ ನಾನು ಸ್ನಾನ ಮುಗಿಸೋಷ್ಟರಲ್ಲಿ ಹನ್ನೊಂದರಿಂದ ಹನ್ನೊಂದುವರೆ ಆಗೋಗಿತ್ತು. ಸೊ ನನ್ನ ಮಗಳು ಇನ್ನೂ ರಂಗೋಲಿ ಎಳಿತಾನೆ ಇದ್ಲು ಫ್ರೆಂಡ್ಸ್. ನಮ್ಮೂರಲ್ಲಿ ಸಂಕ್ರಾಂತಿ ಹಬ್ಬದ ದಿನ ಯಾವುದೇ ದೇವ್ರ ಮೆರವಣಿಗೆ ಏನೂ ಇರೋದಿಲ್ಲ ಫ್ರೆಂಡ್ಸ್. ಒಂದೊಂದು ಕಡೆ ದನಗಳನ್ನ ಕಿಚ್ಚಾಯಿಸೋದು ಅಂತ ಅಂತಾರಲ್ವ, ಆ ಥರ ಎಲ್ಲ ಮಾಡ್ತಾರೆ. ಆಮೇಲೆ ಬೀದಿಗಳಲ್ಲಿ ಕಬ್ಬಿನ ಜೊಲ್ಲೆ ಎಲ್ಲನೂ ನಿಲ್ಲಿಸಿ ರಂಗೋಲಿ ಬಿಡಿಸಿ ಬಣ್ಣ ತುಂಬಿ ಮತ್ತು ಅದರಲ್ಲಿ ಕಲ್ಲಿಟ್ಟು ಮಡಿಕೆಗೆ ಅಲಂಕಾರ ಮಾಡಿ ಅದರಲ್ಲಿ ಅಡುಗೆ ಮಾಡಿ ಅನ್ನ ಉಗ್ಸೋ ಅಂಥದ್ದೆಲ್ಲನೂ ಮಾಡ್ತಾರೆ. ನಮ್ಮ ಕಡೆ ಏನೂ ಮಾಡಲ್ಲ. ಬೆಳಗ್ಗೆ ಎಲ್ಲ ಬೆಳಗ್ಗೆ ಟೈಮೆಲ್ಲ ಪೂಜೆ ಮಾಡ್ಕೋತಾರೆ. ಮತ್ತು ಮಧ್ಯಾಹ್ನ ಟೈಮು ಮಟನ್ ಮರಿ ಗಿರಿ ಕಡ್ದು ಮಟನ್ ಊಟ ಅವತ್ತೇ ನೈಟ್ ಮಾಡ್ಕೋತಾರೆ. ಬೇರೆ ಕಡೆ ಹೆಂಗೆಲ್ಲ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಆದರೆ ನಾನು ಬುದ್ಧಿ ಬಂದಾಗಿಂದ ನೋಡ್ತೀನಲ್ವ ಫ್ರೆಂಡ್ಸ್, ನಮ್ಮೂರಲ್ಲಿ ಯಾವಾಗ್ಲೂ ಸಂಕ್ರಾಂತಿ ಹಬ್ಬದ ದಿನವೇ ಸಂಜೆ ಟ ಬೆಳಗ್ಗೆ ಹಬ್ಬ ಮಾಡ್ತಾರೆ, ಸಂಜೆ time Non-Veg mutton chicken ಈ ಥರ ಮಾಡಿಕೊಂಡು ತಿಂತಾರೆ. ಸೊ ಪೂಜೆ ಎಲ್ಲ ಆಯಿತು. ಇವಾಗ ನಮ್ಮದು ಪೂಜೆ ಮುಗಿಸೋಷ್ಟರಲ್ಲಿ ಟೈಮ್ ಬಂದು ಆಲೇ ಹನ್ನೆರಡು ಗಂಟೆ ಆಗೋಗ್ಬಿಟ್ಟಿತ್ತು. ಓಕೆ ಫ್ರೆಂಡ್ಸ್, ಇವಾಗ ನಾನು ಕೂಡ ಊಟ ಮುಗಿಸಿ ಎಳ್ಬೀರನ್ನ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಯಾಕೆಂತಂದರೆ ನಾನು ಎಳ್ಬೀರನ್ನ ಅಂಗಡೀಲಿ ತಂದಿರಲಿಲ್ಲ, ಮನೇಲೇ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹಾಗೆ ಸಪ್ರೇಟು ನೈಟು ಎಲ್ಲ ಜೋಡಿಸಿಟ್ಟಿದ್ದೆ, ಅದನ್ನು ಬೆರೆಸಿರಲಿಲ್ಲ. ಸೊ ಇವಾಗ ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಆಮೇಲಿಂದ ಪ್ಯಾಕೆಟ್ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಮಿಕ್ಸ್ ಮಾಡೋಕೆ ಕೂತಿದ್ದೀವಿ. ಸ್ವಲ್ಪ ಬಿಸಿಲಿರೋದ್ರಿಂದ ನನ್ನ ಮಗಳು ಆವಾಗ ಅಂತಂದರೆ ನಮ್ಮ ಮನೆ ಸುತ್ತಮುತ್ತ ಜಾಸ್ತಿ ಹೆಣ್ಮಕ್ಳುಗಳು ಇರ್ತಿದ್ರು. ಎಲ್ಲರೂ ಯಾವ ಡ್ರೆಸ್ ಹಾಕೋತಾರೆ, ಯಾರು ಬೇಗ ಎಳ್ಬೀರು ತಂದು ಕೊಡ್ತಾರೆ ಅನ್ನೋ ಕಾಂಪಿಟೇಷನ್ ನಡೀತಿತ್ತು ಫ್ರೆಂಡ್ಸ್. ಇವಾಗ ಎಲ್ಲರೂ ಮದುವೆಯಾಗಿ ಹೋಗ್ಬಿಟ್ಟಿದ್ದಾರೆ. ನಮ್ಮನೆ ಸುತ್ತಮುತ್ತ ಇರೋದು ಮ ಹೆಣ್ಮಕ್ಳುಗಳು ಕಮ್ಮಿ, ಎಲ್ಲ ಗಂಡು ಮಕ್ಳುಗಳೇ. ಸೊ ಹಾಗಾಗಿ ಎಲ್ಲೋ ಒಬ್ಬರು ಇಲ್ಲಾಂದರೆ ಇಬ್ಬರು ಅಷ್ಟೇ ಇವಾಗ ಎಳ್ಬೀರು ತಂದು ಕೊಡೋದು. ನನ್ನ ಮಗಳು ನಮ್ಮನೆ ಹತ್ರ ಒಬ್ಬಳೇ ಆಗಿರೋದ್ರಿಂದ ಅವಳು ನಡ್ಕೊಂಡು ಓಡಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅವರಪ್ಪ ಬರೋವರೆಗೂ ವೆಯ್ಟ್ ಮಾಡಿದ್ಲು. ಅವರಪ್ಪ ಬಂದಮೇಲೆ ಬೈಕಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ ಅಂದ್ಬಿಟ್ಟು ಇವಾಗ ಎಲ್ಲ ಮಿಕ್ಸ್ ಮಾಡಿ ಪ್ಯಾಕೆಟ್ ಮಾಡಿ ಮಡಗ್ತೀವಿ. ಅವರಪ್ಪ ಜಮೀನ್ ಹತ್ರದಿಂದ ಬಂದಮೇಲೆ ಆಮೇಲಿಂದ ಬೈಕಲ್ಲಿ ಹೋಗಿ ಕೊಟ್ಟು ಬರ್ತಾಳೆ. ಸಂಕ್ರಾಂತಿ ಹಬ್ಬಕ್ಕೆ ನಾವೇನು ಡ್ರೆಸ್ ಆಗಲೇಬೇಕು ಅಂತ ಅನ್ನೋದು ಏನಿದಿಲ್ಲ. ಎಳ್ಬೀರ ಮಕ್ಳುಗಳಿಗೆ ಮಾತ್ರ ಬಟ್ಟೆನ ತರ್ತೀವಿ, ಹೊಸ ಬಟ್ಟೆನ. ಇಲ್ಲಾಂದ್ರೆ ನಾವೇನಷ್ಟು ಜಾಸ್ತಿ ಹೊಸ ಬಟ್ಟೆಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅಂಗಡೀಲಿ ನನ್ನ ತಂಗಿ ಎಳ್ಬೀರು ತಗೊಳ್ಳುವಾಗ ಅವರು ಅರ್ಧ ಕೆ ಜಿ ಎಂಬತ್ತು ರೂಪಾಯಿ ಅಂತ ಹೇಳಿದರು. ನಾನು ಇಲ್ಲಿ ಮನೆಗೆ ಬಂದು ತೂಕ ಮಾಡಿದೆ ಫ್ರೆಂಡ್ಸ್, ನಾನು ಮನೇಲೇ ರೆಡಿ ಮಾಡೋದು ಮಾಡಿರೋದು ಎಷ್ಟು ಬರುತ್ತೆ ಅಂತ ಅಂದ್ಬಿಟ್ಟು. ಅದು ನಾನು ಒಂದಚ್ಚು ಒಂದು ದೊಡ್ಡ ಅಚ್ಚು ಬೆಲ್ಲ ಮತ್ತು ಒಂದು ಸಣ್ಣದು ಒಂದು ನಾಲ್ಕರಿಂದ ಐದು ಕೊಬ್ಬರಿ, ಮನೇಲೇ ಇದ್ದಂಥ ಕಡಲೆ, ಕಡಲೆಕಾಯಿ ಬೀಜ ಮತ್ತು ಎಳ್ಳು ಎಲ್ಲನೂ ಮಿಕ್ಸ್ ಮಾಡಿ ತೂಕಕ್ಕೆ ಹಾಕಿದೆ. ಬೆರೆಸ್ಬಿಟ್ಟು ಎಷ್ಟು ಬರುತ್ತೆ ಅಂತ ಅಂದ್ಬಿಟ್ಟು ಅದೆಲ್ಲ ಒಂದು ಕೆ ಜಿ ನೂರು ಗ್ರಾಮ್ ಹತ್ತತ್ರ ಬಂತು. ಮಿಕ್ಸ್ ಇರೋದೆಲ್ಲ ಕೆ ಜಿ ನೂರ ಅರವತ್ತು ರೂಪಾಯಿ ಮಾರ್ತಿದ್ರು. ಆಮೇಲೆ ಅನಿಸ್ತು ಫ್ರೆಂಡ್ಸ್, ಎಲ್ಲ ಮಿಕ್ಸ್ ಮಾಡಿ ತೂಕ ಹಾಕಿದ್ಮೇಲೆ ಇಷ್ಟೊಂದು ರಿಸ್ಕ್ ತೊಗೊಳೋದು ಅಲ್ಲೇ ತಂದಿದ್ರೆ ಆಗಿತ್ತು ಅಂತ ಅನಿಸ್ತು. ಸೊ ಇನ್ನೇನು ಮಾಡೋಕ್ಕಾಗುತ್ತೆ, ನೋಡ್ಕೊಂಡಂಗಾಯ್ತಲ್ವ ಅಂತ ಅಂದ್ಬಿಟ್ಟು ಇವಾಗ ಸದ್ಯಕ್ಕೆ ರೆಡಿ ಮಾಡಿರೋದೆಲ್ಲನೂ ಪ್ಯಾಕ್ ಮಾಡಿದ್ದೀನಿ. ನಾವು ಈ ಸಲ ಅವರೆಕಾಯಿ ಹಾಕಿಲ್ಲ ಅಂತ ಅಂದ್ಬಿಟ್ಟು ಹಬ್ಬದ ದಿನ ನಮ್ಮ ಚಿಕ್ಕಮ್ಮನ ಮನೆ ಮತ್ತು ಅಕ್ಕಪಕ್ಕ ಇರೋರು ಅವರೆಕಾಯಿ ಕೊಟ್ಟಿದ್ರು. ಅದೆಲ್ಲ ಒಣಗಿ ವೇಸ್ಟ್ ಆಗುತ್ತೆ ಇನ್ನು ಅಂತ ಅಂದ್ಬಿಟ್ಟು ಎಲ್ಲನೂ ಎಡ್ದು ಚಿಕ್ಕ ಅವರೆಕಾಳು ಮಾಡೋಣ ಅಂತ ಅಂದ್ಬಿಟ್ಟು ನಮ್ಮಮ್ಮ ಮತ್ತು ನಾನು ಇಬ್ಬರು ಎಡ್ದಾಕ್ತಾಯಿದ್ದೀವಿ. ಅಷ್ಟರಲ್ಲಿ ನಮ್ಮ ಆಂಟಿ ಮಗಳು ಜಡೆ ಬಾಚಿ ಕೊಡೋಕೆ ಅಂತ ಅನ್ಕೊ ಬಂದ್ಲು. ಸೊ ಅವಳಿಗೆ ಈ ಥರ ಒಂದು ಸಿಂಪಲಾಗಿ ಜಡೆ ಹಾಕೊಟ್ಟೆ. ನಾನು ಅವಳಿಗೆ ಜಡೆ ಹಾಕೊಟ್ಟಾದ್ಮೇಲೆ ನಮ್ಮ ಆಂಟಿ ಮಗಳು ನನ್ನ ಮಗಳಿಗೆ ಜಡೆ ಹಾಕೋಕ್ಕೆ ಶುರು ಮಾಡಿದ್ಲು. ಹೀಗೇನೆ ಟೈಮ್ ಪಾಸ್ ಮಾಡ್ತಾಯಿದ್ವಿ. ಅಷ್ಟರಲ್ಲಿ ನಮ್ಮ ಜಮೀನಿಗೆ ಕೆಲಸಕ್ಕೆ ಬಂದಿದ್ರಲ್ಲ ಅವರು ಗಾಡಿ ತಂದಿದ್ರು. ನಾನು ಗಾಡಿ ಓಡಿಸಿ ತುಂಬ ದಿನ ಆಗಿರೋ ಆಗಿರೋದ್ರಿಂದ ಹಾಗೇ ಒಂದು ರೌಂಡು ಹೋಗಿ ಬಂದೆ. ಅಷ್ಟರಲ್ಲಿ ನಮ್ಮ ಯಜಮಾನ್ರು ಕೆಲಸ ಎಲ್ಲ ಮುಗಿಸಿ ಮನೆಗೆ ಬಂದರು. ಆವಾಗ ನನ್ನ ಮಗಳು ಎಳ್ಬೀರೆಲ್ಲನೂ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ಲು ಕೊಡೋಕೆ ಹೋಗೋಕ್ಕೆ ಅಂತ ಅಂದ್ಬಿಟ್ಟು. ಅವಳು ಎಳ್ಬೀರು ಕೊಡೋಕ್ಕೆ ಅಂತ ಅಂದ್ಬಿಟ್ಟು ಹೊರಟ್ಲು. ಅಷ್ಟರಲ್ಲಿ ಸಂಜೆ ಆಗೋಗಿತ್ತಲ್ಲ ಫ್ರೆಂಡ್ಸ್, ಹಂಗೆ ಹಿಂಗೆ ಆಡಿ ಸಂಜೆ ಆಗೋಯ್ತು. ಇವಾಗ ನಾನ್ ವೆಜ್ಗೆ ಖಾರ ರೆಡಿ ಮಾಡಬೇಕು. ಸೊ ಬನ್ನಿ ಇವಾಗ ನಾವು ನಾನ್ ವೆಜ್ನ ಯಾವ ಥರ ಮಾಡ್ತೀವಿ, ಏನೇನು ಮಾಡಿದ್ವಿ ಅಂತ ಹೇಳ್ಕೊಡ್ತೀನಿ. ಹಬ್ಬಕ್ಕೆ ನನ್ನ ತಂಗಿಯರನ್ನ ಕರೆದ್ವಿ. ನನ್ನ ಚಿಕ್ಕ ತಂಗಿ ಬರೋದಿಲ್ಲ ಅಂತಂದ್ಲು, ನನ್ನ ದೊಡ್ಡ ತಂಗಿ ಕನ್ಫರ್ಮ್ ಆಗಿ ಬರ್ತೀನಿ ಅಂತ ಹೇಳಿಲ್ಲ. ಸೊ ಹಾಗಾಗಿ ನಾವು ಇಲ್ಲೇ ನಮ್ಮ ಮನೆ ಪಕ್ಕದಲ್ಲಿ ಮಟನ್ ಮೇಕೆ ಕೂದಿದ್ರು ಅಂದ್ಬಿಟ್ಟು ಒಂದು ಕೆ ಜಿ ಮಟನ್ಗೆ ಹೇಳಿದ್ವಿ. ಅವರು ಬರಲ್ವಲ್ಲ, ಏನು ಮಾಡೋಕ್ಕೆ ಸುಮ್ಮನೆ ನಾಳೆ ನಂಜ ಚುಂಚನಕಟ್ಟೆ ತೇರೋಪತ್ತಿದೆಯಲ್ಲ ಅಂತ ಅಂದ್ಬಿಟ್ಟು ಸುಮ್ಮನೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಒನ್ ಟೈಮ್ಗೆ ಆಗೋಷ್ಟು ಒಂದು ಕೆ ಜಿ ತೊಗೊಂಡಿದ್ವಿ. ಅದರಲ್ಲಿ ನನ್ನ ಚಿಕ್ಕ ತಂಗಿ ಬರಲಿಲ್ಲ, ನನ್ನ ದೊಡ್ಡ ತಂಗಿ ಕತ್ತಲೆ ಆಗಿತ್ತು ಫ್ರೆಂಡ್ಸ್, ಅವಾಗ ಬಂದಳು. ಆವಾಗ ಏನು ಮಾಡೋಕ್ಕಾಗುತ್ತೆ, ಮಟನ್ ಎಲ್ಲೂ ತರೋಕೆ ಹೋಗೋಕ್ಕಾಗೋದಿಲ್ವಲ್ಲ. ಸೊ ಹಾಗಾಗಿ ಒಂದು ಕೆ ಜಿ ಮಟನ್ ಜೊತೆಗೆ ಸ್ವಲ್ಪ ಚಿಕನ್ ತಂದು ಮಾಡಿದ್ವಿ. ನಾನಿಲ್ಲಿ ಒಗ್ಗರಣೆ ಖಾರಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ, ಏಲಕ್ಕಿ ಇಷ್ಟನ್ನು ಹಾಕಿ ರುಬ್ಕೋತಾ ಇದ್ದೀನಿ. ಸೊ ಇವಾಗ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮಟನ್ ಒಗ್ಗರಣೆಗೆ ಹಾಕೋಕ್ಕೆ ಅಂತ ಅಂದ್ಬಿಟ್ಟು ಬಂದೆ. ಇಲ್ಲಿ ನಾನು ಸ್ವಲ್ಪ ಖಾರನ ಒಗ್ಗರಣೆ ಖಾರನ ಎತ್ತಿಟ್ಕೋತಾ ಇದ್ದೀನಿ, ಯಾಕೆಂದರೆ ಚಿಕನ್ಗೂ ಅದನ್ನೇ ಹಾಕೋದು ಅಂತ ಅಂದ್ಬಿಟ್ಟು. ಸೊ ಇವಾಗ ಮಟನ್ ಎಲ್ಲ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಇವಾಗ ನೀರು ಏನು ಹಾಕ್ದಂಗೆ ಮಟನ್ನ ಒಗ್ಗರಣೆಲೇ ನೀಟಾಗಿ ಬೇಯಿಸ್ಕೋಬೇಕು ಫ್ರೆಂಡ್ಸ್. ಸ್ವಲ್ಪ ನೀರೆಲ್ಲ ಸುಂಡೋಗೋ ಥರ ಒಗ್ಗರಣೆಲಿ ನೀಟಾಗಿ ಫ್ರೈ ಮಾಡಿಕೊಂಡ್ರೆ ರುಚಿ ಸೂಪರಾಗಿರುತ್ತೆ. ಸೊ ನಾನಿಲ್ಲಿ ಒಂದೇ ಕೈಲಿ ಮೊಬೈಲ್ ಇಟ್ಕೊಂಡು ಫ್ರೈ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಇವಾಗ ಹಂಗೆ ಮುಚ್ಚಳ ಮುಚ್ಚಿ ಬೇಯಿಸ್ತಿದ್ದೀನಿ. ಅದು ನೀರೆಲ್ಲ ಸುಂಡಿದ ಮೇಲೆ ಇಲ್ಲೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ಮೂರರಿಂದ ನಾಲ್ಕು ವಿಷಲು ಕೂಗಿಸ್ಕೊತೀನಿ. ಇವಾಗ ಮತ್ತೊಂದು ಕಡೆ ಇಲ್ಲಿ ಚಿಕನ್ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಚಿಕನ್ನು ಕೂಡ ಸೇಮ್ ಅದೇ ರೀತಿ ಇಲ್ಲಿ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ನಮ್ಮೂರಲ್ಲಿ ಯುಗಾದಿ ಹಬ್ಬದವರೆಗೂ ಇನ್ನೇನು ಮಾಡಬಾರ್ದು ಅಂತ ಅಂದ್ಬಿಟ್ಟು ಸಾರಕ್ಕೆ ಹಾಕ್ಸಿದ್ದಾರೆ. ವಾರಕ್ಕೆ ಒಂದ್ಸಲ ಏನಾದರೂ ತಿಂತಿದ್ವಿ. ಇವಾಗ ಇನ್ನೂ ಎರಡು ತಿಂಗಳು Non-Veg ತಿನ್ನೋಂಗಿಲ್ಲ, ಹೆಂಗಪ್ಪ ಇರೋದು ಅಂತ ಅನಿಸುತ್ತೆ. ಸೊ ಇವಾಗ ಇದೆಲ್ಲ ಬೇಯ್ತಾ ಇದೆ. ನಾನಿವಾಗ ಕಾಯಿನ ರುಬ್ಕೋತಾ ಇದ್ದೀನಿ. ಕಾಯಿಗೆ ಒಂದು ಟೊಮೊಟೊ ಮತ್ತು ಒಂದು ಸ್ವಲ್ಪ ಕಡಲೆ ಅಷ್ಟೇ ಹಾಕ್ಕೊಂಡು ನಾನಿಲ್ಲಿ ರುಬ್ಕೋತಾ ಇರೋದು. ಇವಾಗ ಮಟನ್ದೆಲ್ಲ ವಿಸಲ್ ಬಂದಿದೆ, ಚಿಕನ್ ಕೂಡ ಬೇಯ್ತಾ ಇದೆ. ನಾನು ಚಿಕನ್ಗೆ ನೆಕ್ಸ್ಟು ಟೊಮೊಟೊ, ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಕಟ್ ಮಾಡಿ ಹಾಕೋತಾ ಇದ್ದೀನಿ. ನಾನಿಲ್ಲಿ ಚಿಕನ್ಗೆ ಹಸಿಮೆಣ್ಸಿನ್ಕಾಯಿನ ಯೂಸ್ ಮಾಡ್ತಾಯಿಲ್ಲ, ಯಾಕೆ ಅಂತಂದರೆ ಹಸಿಮೆಣ್ಸಿನ್ಕಾಯಿ ಹಾಕಿ ಅಡುಗೆ ಮಾಡೋದ್ರಿಂದ ಇವಾಗ ಸ್ವಲ್ಪ ಹೊಟ್ಟೆ ನೋವು ಬರುತ್ತೆ ಫ್ರೆಂಡ್ಸ್. ಹಾಗಾಗಿ ನಾನು ಹಸಿಮೆಣ್ಸಿನ್ಕಾಯಿನ ಚಿಕನ್ಗೆ ಹಾಕೋದು ಜಾಸ್ತಿ ಅವಾಯ್ಡ್ ಮಾಡ್ತೀನಿ. ನಮ್ಮನೆಯವರು ನೆನಪು ಮಾಡ್ಕೋತಾಯಿದ್ರು, ಚಿಕನ್ದು ಲಿವರ್ ನೋಡಿ ಈ ಥರದ್ದು ಚಿಕ್ಕದ್ರಲ್ಲಿದ್ದಾಗ ಕೋಳಿ ಕುದುರೆ ಬಿಡ್ತಿರ್ಲಿಲ್ಲ, ಸುಟ್ಕೊಂಡು ತಿಂತಿದ್ವಿ ಅಂತ. ಸೊ ಚಿಕನ್ ತಂದಿದ್ವಲ್ಲ ಅದರಲ್ಲೂ ಇತ್ತು, ಹಾಗಾಗಿ ನಾನು ಒಂದು ಪೀಸ್ ಹಾಗೇ ಎತ್ತಿಟ್ಟಿದ್ದೆ. ಅದನ್ನು ಇವಾಗ ಸುಡ್ತಾ ಕೂತಿದ್ದಾರೆ. ನೆಕ್ಸ್ಟು ಇಲ್ಲಿ ಚಿಕನ್ ಮಸಾಲೆ ಪುಡಿ ಹಾಕ್ತಾಯಿದ್ದೀನಿ. ಚಿಕನ್ ಮಸಾಲೆ ಪುಡಿ ಬೇಕು ಅಂದರೆ ಹಾಕ್ಬೋದು, ಬೇಡ ಅಂತ ಅಂದರೆ ಸ್ಕಿಪ್ ಮಾಡ್ಬೋದು, ಅದು ಆಪ್ಷನಲ್ಲು. ಒಂದು ಕೈಲಿ ಮೊಬೈಲ್ ಇಟ್ಕೊಂಡು ಒಂದೇ ಕೈಲಿ ತಿರಬೇಕು ಫ್ರೆಂಡ್ಸ್, ಆಗೋದೇ ಇಲ್ಲ. ಸೊ ಹಾಗಾಗಿ ಒಂದು ಮೊಬೈಲ್ ಸೈಡ್ಗಿಟ್ಟು ಆಮೇಲೆ ತಿರ್ಕೋಬೇಕು. ಈ ಥರ ಮೂಳೆ ಬಿಟ್ಕೊ ಮಟನು ಮೂಳೆಯಿಂದ ಬಿಟ್ಕೊಂಡಿದೆ ಅಂತಂದರೆ ಬೆಂದಿದೆ ಅಂತ ಅರ್ಥ. ಸೊ ಇವಾಗ ಇದು ಬೆಂದಿದೆ, ಇದಕ್ಕೆ ರುಬ್ಬಿರೋಂಥ ಕಾಯಿನ ನಾನು ಹಾಕ್ತಾಯಿದ್ದೀನಿ. ಚಿಕನ್ಗೂ ಕೂಡ ಇದನ್ನೇ ಈ ಕಾಯಿನೇ ಸ್ವಲ್ಪ ಒಂದು ನಾಲ್ಕೈದು ಸ್ಪೂನಷ್ಟು ಉಳಿಸ್ಕೊಂಡು ಇಟ್ಕೋತೀನಿ. ಚಿಕನ್ಗೇನು ಬೇರೆ ಖಾರ ರುಬ್ಬಿಲ್ಲ, ಇದೇ ಖಾರನ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ.
ನೋಡಿ ಫ್ರೆಂಡ್, ಒಗ್ಗರಣೆ ಒಗ್ಗರಣೆ ಅಂದ್ಕೊಂಡು ಒಂದು ಪೀಸ್ ಎತ್ಕೊಂಡು ತಿನ್ಕೊಂಡು ತಿನ್ಕೊಂಡು ಅರ್ಧ ಕೆ ಜಿ ತೀರ್ಸ್ತಾರೆ. ತಂದಿರೋದು ಒಂದು ಕೆ ಜಿ.
ನೋಡಿ ಫ್ರೆಂಡ್ಸ್, ನಮ್ಮನೆಯವರು ಲಿವರ್ ಸುಟ್ಕೊಟ್ಬಿಟ್ಟು ತಿನ್ನೋಕ್ಕೆ ಯಾವ ಥರ ಹೇಳ್ತಿದ್ದಾರೆ ಅಂತ ಅಂದ್ಬಿಟ್ಟು. ಸೊ ಇವಾಗ ನಾನು ಮನೇಲೇ ರೆಡಿ ಮಾಡಿ ಇಟ್ಕೊಂಡಿರೋಂತಹ ನಾನ್ ವೆಜ್ಗೆ ಅಂತಲೇ ಬೇರೆ ಸಪ್ರೇಟ್ ಖಾರದ ಪುಡಿ ಮಾಡಿ ಇಟ್ಕೊಂಡಿರ್ತೀವಿ. ಸೊ ಇವಾಗ ಖಾರದ ಪುಡಿನ ಹಾಕ್ತಿದ್ದೀನಿ. ಮಟನ್ ಆಗಲಿ ಚಿಕನ್ ಆಗಲಿ ನಾನ್ ವೆಜ್ಗೆ ಬೇರೆ ಖಾರದ ಪುಡಿ ಮಾಡಿ ಇಟ್ಕೊಂಡಿರ್ತೀವಿ, ಮತ್ತು ತರಕಾರಿ ಸಾಂಬಾರಿಗೆ ಬೇರೆ ಖಾರದ ಪುಡಿ ಮಾಡಿ ಇಟ್ಕೊಂಡಿರ್ತೀವಿ. ಸೊ ನಾನಿಲ್ಲಿ ಅದೇ ಖಾರದ ಪುಡಿನ ಚಿಕನ್ನು ಮತ್ತು ಮಟನು ಎರಡಕ್ಕೂ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಉಳಿಸ್ಕೊಂಡಿದ್ನಲ್ಲ ಕಾಯಿ, ಅದನ್ನು ಕೂಡ ಇವಾಗ ಚಿಕನ್ಗೆ ಹಾಕ್ತಾಯಿದ್ದೀನಿ. ಕಾಯೆಲ್ಲ ಹಾಕಿದ ಮೇಲೆ ಮುಚ್ಚಳ ಮುಚ್ಚಿ ಒಂದೆರಡು ಕುದಿ ಬರೋವರೆಗೂ ಬೇಯಿಸಿದ್ರೆ ಇವಾಗ ಚಿಕನ್ ಗೊಜ್ಜು ರೆಡಿ. ಸಾಂಬಾರು ಕೂಡ ಇನ್ನೂ ಕುದಿ ಬಂದಿಲ್ಲ. ನಾನಿವಾಗ ಗಾರ್ನಿಷ್ಗೆ ಅಂತ ಅಂದ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಓಕೆ ಗಾಯ್ಸ್, ಇದಾಗಿತ್ತು ಸಂಕ್ರಾಂತಿ ಹಬ್ಬದ ದಿನ ಬೆಳಗ್ಗೆಯಿಂದ ಸಂಜೆವರೆಗೂ ನನ್ನ ದಿನಚರಿ ಹೇಗಿತ್ತು ಅನ್ನೋ ವಿಡಿಯೋ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾಕೋ ಗೊತ್ತಿಲ್ಲ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿರೋರು ಒಬ್ಬೊಬ್ಬರು ಅನ್ಸಬ್ಸ್ಕ್ರೈಬ್ ಮಾಡ್ತಾರೆ. ಸೊ ಪರವಾಗಿಲ್ಲ. ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲ ತುಂಬ ಧನ್ಯವಾದಗಳು. Thank you for watching. Keep supporting guys.